ಎಸ್, ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈಗ ಕರ್ನಾಟಕ ಒಂದು ಅಕಾಡೆಮಿಯಲ್ಲಿ ಯಾವ ರೀತಿಯಾಗಿ ಟೆಸ್ಟ್ ಸೀರೀಸನ್ನು ಅಟೆಂಡ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಬರ್ತೀವಿ. ಇದು ಈಗಾಗಲೇ ಟೆಸ್ಟ್ ಕೊಟ್ಟಿದ್ದೀವಿ, ಅದ್ರ ಜೊತೆಗೆ ವಿನೂತನ ಟೆಸ್ಟ್ ಕೂಡ ನಿಮಗೆ ನಾವು ಕೊಡ್ತಾ ಹೋಗ್ತೀವಿ. ಸೊ ಇಲ್ಲಿ ಈಗಾಗಲೇ ಕಂಪ್ಲೀಟಾಗಿ ಹೋಲ್ ಸಿಲೆಬಸ್ ಮೇಲೆ ಟೆಸ್ಟನ್ನು ಅಪ್ಡೇಟ್ ಮಾಡಲಾಗಿದೆ. ಇದನ್ನು ಹೊರತುಪಡಿಸಿ ಒಂದು ವರ್ಷದ ಅಭ್ಯರ್ಥಿಗಳಿಗೆ ವಿಶೇಷವಾಗಿ ಮತ್ತೆ ಟೆಸ್ಟ್ ಸೀರೀಸ್ ಪ್ಯಾಕೇಜನ್ನು ಅಪ್ಡೇಟ್ ಮಾಡ್ತೀವಿ. ಇದು ಒಂದು. ಯಾವ ರೀತಿಗೆ ಟೆಸ್ಟ್ ಅಟೆಂಡ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತೀನಿ. ಫಸ್ಟ್ ಇಲ್ಲಿ ನೀವು ಆ್ಯಸ್ it is ಲೈಬ್ರರಿಗೆ ಹೋಗ್ಬೋದು, ಇಲ್ಲಾಂದರೆ ಕಂಟಿನ್ಯೂ ಲರ್ನಿಂಗ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ನಾನಿಲ್ಲಿ ಲೈಬ್ರರಿಗೆ ಹೋಗ್ತೀನಿ. ಇಲ್ಲಿ ಸರ್ಚ್ ಮಾಡಿ ಯಾವುದಂದರೆ mock test for HSTR GPSTR ಅಂತ ಇದೆ ನೋಡಿ, ಇದನ್ನು ಸರ್ಚ್ ಮಾಡಬೇಕು. ಈ ಐಕಾನ್ ನೋಡ್ಕೊಳ್ಳಿ ಯಾವ ರೀತಿಯಾಗಿದೆ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಸೊ ಇದನ್ನು ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ಸ್ಗಳು Kannada mock test, English mock test, CDP mock test, social mock test, mathematics science, ಬೋಧನಾಶಾಸ್ತ್ರ ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಗಳಂತ ಇದೆ. ಈಗ ನಾನಿಲ್ಲಿ ಒಂದು ಟ್ರೈ ಮಾಡ್ತಾಯಿದ್ದೀನಿ, ಕನ್ನಡ ಮಾಕ್ ಟೆಸ್ಟ್. ಇದ್ರ ಮೇಲೆ ಕ್ಲಿಕ್ ಮಾಡಿದೆ. ಓಕೆ, ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗ್ತಾಯಿದೆ. ಯಾರೆಲ್ಲ ಅಟೆಂಡ್ ಮಾಡಿದರೆ ಅವ್ರದ್ದು ಕಾಣಿಸ್ತಾ ಇದೆ. ಇದನ್ನು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಡೌನ್ ಮಾಡಿದ ಮೇಲೆ ಇಲ್ಲಿ ಚಾಪ್ಟರ್ ವೈಸ್ ಟೆಸ್ಟ್ ನಿಮ್ಗೆ ಸಿಗ್ತದೆ. ಅಕ್ಷರಮಾಲೆ, ಅದರ ಅನಾವರಣ, ನಾಮಪದ, ವಿಭಕ್ತಿ ಪ್ರತ್ಯಯ, ಲಿಂಗವಚನಗಳು, ಕ್ರಿಯಾಪದ. ಫಾರ್ ಎಕ್ಸಾಂಪಲ್ ಈಗ ನಾನು ಅಟೆಂಡ್ ಟೆಸ್ಟ್ ಅಂತೇಳಿ ಒಂದು ಕೊಡ್ತೀನಿ, ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಟೆಸ್ಟ್ ಅಂತ ಕೊಟ್ಟಾಗ ಇಲ್ಲಿ ನೋಡಿ ಓಪನ್ ಆಗ್ತಾ ಇದೆ. ಕಂಠಾಕ್ಷರಗಳು ಯಾವುದು ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಈ ರೀತಿಯಾಗಿ ನೀವು ಏನು ಮಾಡ್ಕೋಬೋದು ಅಂದರೆ ಟೆಸ್ಟ್ ರೀಸನ್ನ ಈಗ ನೀವು ನೆಕ್ಸ್ಟ್ ನೆಕ್ಸ್ಟ್ ಕೊಡ್ತಾ ಹೋಗಿ, ಹಿಂಗೆ ನೆಕ್ಸ್ಟ್ ಕೊಟ್ಟು ನೆಕ್ಸ್ಟ್ ಕೊಡ್ಬೋದು, ಹಂಗೆ ನೆಕ್ಸ್ಟ್ ಕೊಡ್ತಾ ಹೋಗ್ಬೋದು. 30ವರೆಗೆ ಕ್ವಶನ್, ಅದಾದಮೇಲೆ ಫಿನಿಶ್ ಅಂತ ಕೊಟ್ಟರೆ ನೀವು ಎಷ್ಟು ಸರಿ ಮಾಡಿದಿರಿ ಅನ್ನೋದು ಇಲ್ಲಿ ಗೋಚರ ಆಗುತ್ತೆ. ಸೊ ಇಲ್ಲಿ ಯಾವೆಲ್ಲ ಅಕ್ಷರಗಳಿದ್ದಾವೆ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ರೈಟ್ ಆನ್ಸರ್ಸ್ ಕೂಡ ಗ್ರೀನ್ ಟಿಕ್ ಆಗಿರುತ್ತೆ. ಇದು ಒಂದು, ಓಕೆನಾ. ಆಮೇಲೆ ಇಲ್ಲಿನ ಕೆಳಗಡೆ ಬಂದುಬಿಟ್ಟು ಪ್ರೋ ಟೆಸ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಆ್ಯಸ್ it is ಮತ್ತೆ ಫಸ್ಟ್ ಬರುತ್ತೆ. ಇಲ್ಲಿ ಕನ್ನಡ ಟೆಸ್ಟ್ ಸಿಗುತ್ತೆ, CDP ಇದೆ, ಇಂಗ್ಲೀಷ್ ಇದೆ, ಸೋಷಿಯಲ್ ಸೈನ್ಸ್ ಇದೆ, ಮ್ಯಾಥಮೆಟಿಕ್ಸ್ ಸೈನ್ಸ್ ಇದೆ, ಪೆಡಗಾಜಿ ಇದೆ. ಈಗ ಫಾರ್ ಎಕ್ಸಾಂಪಲ್ ಸೈಕಾಲಜಿ ಮಾಡಬೇಕಂತ ಅಂದ್ಕೊಂಡಿದ್ದೀರಿ ಅನ್ಕೊಳ್ಳೋಣ. ಈಗ ನಾನು CDP test ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ as it is scroll down ಮಾಡ್ತೀನಿ. ಇಲ್ಲಿ ನಾನು ಟಾಪಿಕ್ ವೈಸ್ ಕೊಟ್ಟಿದ್ದೀನಿ, ನೋಡ್ಕೋಬೋದು. 1, 2, 3, 4, 5 ಕಂಪ್ಲೀಟ್ ಹೋಲ್ ಸಿಲೆಬಸ್ ಮೇಲೆ ಇರುತ್ತೆ ಇದು. ಎಲ್ಲನೇ ಟೆಸ್ಟನ್ನು ಅಪ್ಡೇಟ್ ಮಾಡಿದ್ದೀವಿ. ಇದಲ್ಲದೆ ಇನ್ನೊಂದು ಆ ಸೀರೀಸನ್ನು ಕೂಡ ನಿಮಗೆ ಕೊಡ್ತೀವಿ ಹೊಸದಾಗಿ. 1 ಇಯರ್ ಸಬ್ಸ್ಕ್ರಿಪ್ಷನ್ ಯಾರು ತೊಗೊಂಡಿದಾರಲ್ಲ ಅವ್ರಿಗೆ. ಇಲ್ಲಿ ನೋಡ್ಕೊಳ್ಳಿ, ಟೆಸ್ಟನ್ನು ನೀವು ಅಟೆಂಡ್ ಮಾಡಿ, ಎಷ್ಟು ಬೇಕಾದರೂ ಬಾರಿ ನೀವು ಅಟೆಂಡ್ ಮಾಡ್ಬೋದು, ನಿಮ್ಮ ಲರ್ನಿಂಗನ್ನು ಸುಧಾರಿಸ್ಕೊಳ್ಬೋದು. ಈಗ ನಾನು ಬೆಳವಣಿಗೆ ಮತ್ತು ವಿಕಾಸದಲ್ಲಿ ಇಲ್ಲಿ ಒಂದು ಅಟೆಂಡ್ ಅಂತ ಕೊಟ್ಟೆ ಅಂತ ಇಟ್ಕೊಳ್ಳಿ. ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಸ್ಟಾರ್ಟ್ ಅಂತ ಕೊಡಬೇಕು. ಸ್ಟಾರ್ಟ್ ಅಂತ ಕೊಟ್ಟಾಗ ಈ ರೀತಿಯಾಗಿ ಬರ್ತದೆ. ಈಗ ಇದು ಯಾವುದ್ರಲ್ಲಿ ಬರ್ತದೆ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಏನೋ ಸೃಜನಾತ್ಮಕತೆ, ಸಂವೇದನೆ, ಸಾಮಾನ್ಯೀಕರಣ, ಏಕಾಗ್ರತೆ ಒಳಗೊಂಡ್ರೆ ಆಯಾಮ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ನೀವು ಕ್ಲಿಕ್ಕಾಗಿ ಸಂವಿಧಾನಾತ್ಮಕ ಅಂತೇಳಿ ಈಗ ಟಿಕ್ ಮಾಡಿದ್ರೆ ಅಂದರೆ ಇಲ್ಲಿ ಟಿಕ್ ಮಾಡಬೇಕಾಗತ್ತೆ. ಟಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಅಂತ ಕೊಡಬೇಕು. ಶಿರ ಪ್ರಾಥಮಿಕ ವಿನ್ಯಾಸ ಏನನ್ನು ಸೂಚಿಸ್ತದೆ, ಮೋಟಾರ್ ಕೌಶಲ್ಯ ಅಂತಕ್ಕಂಥದ್ದು. ನೆಕ್ಸ್ಟ್ ಈ ರೀತಿಯಾಗಿ ಕೊಟ್ಟು ಏನು ಮಾಡಿ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಹೋಗಿ ನೀವೇನು ಮಾಡಿ ಅಂದರೆ ಫಿನಿಶ್ ಅಂತ ಕೊಟ್ಟರೆ ನಿಮ್ಮ ರಿಸಲ್ಟು ಬರುತ್ತೆ. ಮತ್ತು ಆ್ಯಸ್ it is ಪೇಜ್ಗೆಲ್ಲ ಬರ್ಬೋದು, ಇಲ್ಲಿ ನೋಡ್ಕೋಬೋದು. ಓಕೆ, ಕಂಪ್ಲೀಟಾಗಿ ಎಲ್ಲ ಟೆಸ್ಟ್ ಸೀರೀಸು, ಎಲ್ಲ ಆಪ್ಷನ್ಸು ಇಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಅರ್ಥ ಆಯ್ತಾ? ಆಮೇಲೆ ಏನು ಮಾಡಿ ಅಂದರೆ ಇಲ್ಲಿಗೆ ಹೋಗಿ ಇಂಟು ಅಂತ ಮಾಡಿದರೆ ಮುಗಿದೋಯ್ತು. ಆ್ಯಸ್ it is ಮತ್ತು ನಿಮ್ಗೆ ಇಂಗ್ಲೀಷು, CDP ಇವೆಲ್ಲನೂ ಇಲ್ಲಿ ಕಾಣಿಸ್ತಾ ಇದೆ. ಅರ್ಥ ಆಯ್ತಾ? Thank you so much. Have nice day.